Shivamoggaದಲ್ಲಿ ನವೆಂಬರ್ ಒಂಬತ್ತರಂದು ಮನೋಬಿಂಬ ಎಂಬ ಚಿತ್ರಕಲಾ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿದೆ. ಶಿಶು ವಿಹಾರದಿಂದ ಹಿಡಿದು ಡಿಗ್ರಿ, ಬಿಎಡ್ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಸ್ಪರ್ಧೆಯು ಶಿವಮೊಗ್ಗದ ಸ್ವಾಮಿ ವಿವೇಕಾನಂದ ಪಾರ್ಕ್ನಲ್ಲಿ ನಡೆಯಲಿದ್ದು, ವಿವೇಕ್ ಫೌಂಡೇಶನ್ ಹಾಗೂ ಜೆಸಿಐ ಶಿವಮೊಗ್ಗ, ಸರ್ಜಿ ಫೌಂಡೇಶನ್, ಶಿವಮೊಗ್ಗ ಚಿತ್ರಕಲಾ ಸಂಘ, ಶಿವಮೊಗ್ಗ ಮೃಗಾಲಯ ಇವರ ಸಹಯೋಗದಲ್ಲಿ ಆಯೋಜನೆಯನ್ನ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಸ್ಎಸ್ ಸತೀಶ್ ಕುಮಾರ್ ಮಾಹಿತಿ ನೀಡಿದ್ದಾರೆ.
ವಿವೇಕಲ್ಲಿ ನಲವತ್ತು ವರ್ಷ ಯಾರು ಕಳೆದಿದೆ ಅವರೆಲ್ಲ ವಿವೇಕ್ ಫೌಂಡೇಶನಿಗೆ ಬರ್ತಾರೆ. ನಲವತ್ತು ವರ್ಷ ಒಳಗಿನವರೆಲ್ಲರೂ ಜೆ ಸಿ ಐ ಶಿವಮೊಗ್ಗ ವಿವೇಕಲ್ಲಿರ್ತಾರೆ. ಹೀಗೆ ವಿವೇಕ್ ಫೌಂಡೇಶನ್ ಮೂಲಕ ಕಲೆ, ಕ್ರೀಡೆ, ಶಿಕ್ಷಣ, ಸಂಸ್ಕೃತಿ ಮತ್ತು ಪ್ರಕೃತಿ ಈ ವಿಚಾರವಾಗಿ ಶಿವಮೊಗ್ಗದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ವಿವೇಕ್ ಫೌಂಡೇಶನ್ ಮಾಡಿದೆ. ಸೊ ಇದರ ಪ್ರಯುಕ್ತ ಈಗಾಗಲೇ ನಾವು ಒಂದು ನಾಲ್ಕು ವರ್ಷದಿಂದ ಸ್ವಾಮಿ ವಿವೇಕಾನಂದ ಪಾರ್ಕ್, ಅದೊಂಥರ ಕಸದ ತೊಟ್ಟಿಯಾಗಿದ್ದಂತಹ ಪ್ಲೇಸ್ನ ವಿವಿಧ ಸರ್ಕಾರಿ ಇಲಾಖೆಗಳು ಮತ್ತು ಸಂಘ ಸಂಸ್ಥೆಗಳ ಒಡನಾಟದಿಂದ ಅದನ್ನು ಒಂದು ಒಳ್ಳೆ ಪಾರ್ಕಾಗಿ ನಿರ್ಮಿಸಿದ್ದೀವಿ. ಸುಮಾರು ಎರಡು ಎಕರೆಯಷ್ಟಿದೆ. ಅದರಲ್ಲಿ ಚಿಟ್ಟೆ ಉದ್ಯಾನವನ, ಪುಷ್ಪವನ, ದೇವರ ಕಾಡು, ಬಿದಿರು ವಲಯ, ಔಷಧಿವನ, ನವಗ್ರಹವನ ಹೀಗೆಲ್ಲ ಇದೆ. ಹಾಗೆ ಯೋಗ ಕುಟೀರನೂ ಇದೆ. ಇದರದ್ದೆಲ್ಲ ಸದ್ಬಳಕೆ ಆಗಬೇಕು ಅಂಥೇಳಿ ನಾಲ್ಕು ವರ್ಷದಿಂದನೂ ಕೂಡ ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗಾಗಲೇ ಪ್ರತಿ ವರ್ಷ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸ್ಕೊಂಡು ಬರ್ತಾಯಿದ್ವಿ. ಸೊ ಈ ವರ್ಷ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಪ್ರಯುಕ್ತ ಒಂಬತ್ತನೇ ತಾರೀಕು ನವೆಂಬರ್ ಒಂದು ದೊಡ್ಡ ಮಟ್ಟದ ಚಿತ್ರಕಲಾ ಪ್ರದರ್ಶನ ಏರ್ಪಡಿಸಿದೆ. L K G, U K ಜಿಯಿಂದ ಹಿಡಿದು ಡಿಗ್ರಿವರೆಗೂ ಕೂಡ ಎಲ್ಲರೂ ಭಾಗವಹಿಸ್ಬೋದು. ಪ್ರತಿ ತರಗತಿಗೆ ಅಂದರೆ ಈಗ ಎಲ್ ಕೆ ಜಿಗೆ ಐದು ಪ್ರೈಸು, ಯು ಕೆ ಜಿಗೆ ಐದು ಪ್ರೈಸು, ಹೀಗೆ ಡಿಗ್ರಿ ಆದರೆ ಡಿಗ್ರಿ ಫಸ್ಟ್ ಇಯರ್ಗೆ ಐದು ಪ್ರೈಸು, ಸೆಕೆಂಡ್ ಇಯರ್ಗೆ ಐದು ಪ್ರೈಸು, ಥರ್ಡ್ ಇಯರ್ಗೆ ಈ ಥರ ಐದು ಪ್ರೈಸ್ ಥರ ಇದು ಮಾಡ್ಕೊಂಡಿದ್ದೀವಿ. ಬೆಳಿಗ್ಗೆ ಎಂಟು ಗಂಟೆಗೆ ಉಪಹಾರ ಇರುತ್ತೆ ಮಕ್ಕಳುಗಳಿಗೆ. ಆಮೇಲೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಒಂದು ಹನ್ನೆರಡೂವರೆ ಅಷ್ಟೊತ್ತಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನ ಇಟ್ಕೊಂಡಿರ್ತೀವಿ. ಸೊ ಈ ಇದ್ರ ಮಧ್ಯ ಇಷ್ಟೊಂದು ಜನಸಂಖ್ಯೆ ಸೇರ್ತಿರೋ ಈ ಇದರಲ್ಲಿ ನಾವೊಂದು ಸ್ವಾಮಿ ವಿವೇಕಾನಂದ ಪಾರ್ಕಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ ಒಂದು ಚಿತ್ರಕಲಾ ಪ್ರದರ್ಶನವನ್ನು ಕೂಡ ಏರ್ಪಡಿಸಿದ್ದೀವಿ. ಅವತ್ತಿನ ದಿವಸ ಜನರು ಬಂದಿರೋರು ಅದನ್ನು ನೋಡಿ ಏನು ಖರೀದಿಸ್ತಾರೆ, ಅದರಲ್ಲಿರುವಂತಹ ಒಂದು ಸ್ವಲ್ಪ ಮಟ್ಟಿನ ಹಣವನ್ನು ಪಾರ್ಕಿಗೆ ವಿನಿಯೋಗ ವಿನಿಯೋಗಿಸಬೇಕು ಅಂಥೇಳಿ ಅಂತ. ಈಗಾಗಲೇ ನಿಮಗೆ ಗೊತ್ತಿದೆ, ಇಡೀ ಭಾರತದಲ್ಲಿ ನಾಯಿ, ಬೀದಿ ನಾಯಿ ಹಾವಳಿ ತುಂಬಾ ಆಗಿದೆ ಅಂಥೇಳಿ ಅಂತ. ಇದಕ್ಕೆ ಯಾರು ಹೊಣೆ ಅಥವಾ ಅದನ್ನು ಹೇಗೆ ಪರಿಹರಿಸ್ಬೋದು ಅನ್ನೋದು ಕೂಡ ಜನರಿಗೆ ವಿಶೇಷವಾಗಿ ಅರಿವು ಮೂಡಲಿ ಅನ್ನೋ ಅದಕ್ಕೋಸ್ಕರ ಒಂದು ವಿಶೇಷವಾದ ಒಂದು ಫೋಟೋ ಪ್ರದರ್ಶನವನ್ನು ಕೂಡ ಅವತ್ತು ಮಾಡ್ತಾಯಿದ್ದೀವಿ. ಸೊ that ಈಗ ಪೇರೆಂಟ್ಸ್ಗಳು ಬಂದಿರ್ತಾರೆ, ಅವರು ಎಂಗೇಜ್ ಆಗಲಿಕ್ಕೂ ಇದು ಸಾಧ್ಯ ಆಗುತ್ತೆ. ಅವ್ರ ಮಕ್ಕಳುಗಳಲ್ಲಿ ಬರೀತಾ ಇರ್ತಾರೆ. ಇಡೀ ಪಾರ್ಕ್ನ ಒಂದು ಪರಿಸರದಲ್ಲಿ ಕೂತು ಬರೆಯುವಂತಹ ಒಂದು ಅವಕಾಶ ಮಕ್ಕಳುಗಳಿಗೆ. ಸೊ ಹೀಗೆ ಇದೆಲ್ಲ ಏರ್ಪಡಿಸಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಆ ದಿನ ಶ್ರೀಯುತ ಧನಂಜಯ್ ಸರ್ಜಿ ಅವರು, ವಿಧಾನ ಪರಿಷತ್ ಸದಸ್ಯರಾದ ಅವರು ಆ, ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಹಾಗೆ ಬಹುಮಾನ ವಿತರಣೆಗೆ ಆ, ವಿಧಾನ ಪರಿಷತ್ ಸದಸ್ಯರಾದ ಶ್ರೀಯುತ ಅರುಣ್ ಡಿ ಎಸ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶಿವಮೊಗ್ಗದ ಶಿವಮೊಗ್ಗ ಮೃಗಾಲಯ, ಲಯನ್ ಸಫಾರಿ, ಆ, ಹುಲಿ ಮತ್ತು ಸಿಂಹಧಾಮ ಏನಿದೆ, ಅವರು ನಮಗೆ ಸಹಯೋಗ ನೀಡ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಏನಪ್ಪ ಅಂತ ಹೇಳಿದರೆ, ಮಕ್ಕಳುಗಳು ಬರೆದ ಎಲ್ಲ ಚಿತ್ರಗಳನ್ನು ಒಂದು ವಾರ ಕಾಲ ಲಯನ್ ಸಫಾರಿಯಲ್ಲಿ ಸಾರ್ವಜನಿಕ ಆ, ಪ್ರದರ್ಶನಕ್ಕೆ ಇಡೋದು ಒಂದು ವಿಶೇಷ. ಇದುವರೆಗೆ ಚಿತ್ರಕಲಾ ಸ್ಪರ್ಧೆ ಇದ್ರ ಇರುತ್ತೆ, ಆ್ಯಕ್ಚುಲಿ ಪ್ರೈಸ್ ಎಲ್ಲ ಕೊಟ್ಟು ಈ ಥರ ಇರುತ್ತೆ. ಬಟ್ ಅದನ್ನು ಪ್ರದರ್ಶಿಸುವಂಥ ವ್ಯವಸ್ಥೆ ಲಾಸ್ಟ್ ಟೈಮ್ ಮಾಡಿದಾಗ ಒಂದು ಸರ್ಜಿ ಅವ್ರದ್ದು ಮಕ್ಕಳ ಆಸ್ಪತ್ರೆಯಲ್ಲಿ ಆ, ಪ್ರದರ್ಶನಕ್ಕಿಟ್ಟಿದ್ವಿ ಆಮೇಲೆ. ಬಟ್ ಈ ಸಲ ನಮಗೆ ಒಂಥರ ಸುಯೋಗ ಏನಪ್ಪ ಅಂತ ಹೇಳಿದ್ರೆ, ಆ, ಲಯನ್ ಸಫಾರಿಯಲ್ಲೇ ಈ ಸಲ ಒಂದು ವಾರ ಕಾಲ ಪ್ರದರ್ಶಿಸ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟಕ್ಕೂ ಆ, ನೀವೆಲ್ಲರೂ ಆ ದಿನ ಕಾರ್ಯಕ್ರಮಕ್ಕೆ ಬರಬೇಕು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಕ್ಕಳುಗಳು ಹೇಗೆ ಅದು ಆ, ಚಿತ್ರ ಸ್ಪಂದಿಸ್ತಿದ್ದಾರೆ, ಬರೀತಿದ್ದಾರೆ, ಅದನ್ನೆಲ್ಲ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡಿದ ಹಾಗಾಗತ್ತೆ. ನಿಮಗೆಲ್ಲರಿಗೂ ಸ್ವಾಗತನ ಕೋರ್ತೇವೆ. ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಕೂಡ ಬೇಕು. ಎಲ್ಲೂ ಫ್ಲೆಕ್ಸ್ ಆಗ್ತಿಲ್ಲ ನಮ್ಮದು. ಏನಪ್ಪ ಅಂತ ಹೇಳಿದ್ರೆ, ಮೋಸ್ಟ್ಲಿ ಕಾರ್ಯಕ್ರಮದ ಒಂದು ಬೇಕು, ಬ್ಯಾಕ್ಗ್ರೌಂಡಿಗೆ ಒಂದು ಬೇಕು ಅಂತೇಳಿ ಒಂದು ಹಾಕ್ಬೋದೇನೋ, ಇಲ್ಲ ಅಂತ.